Ladies and gentlemen, ಒಂದು ಚುನಾವಣೆಯನ್ನ ಗೆಲ್ಲಲಿಕ್ಕೆ ರಾಜಕೀಯ ಪಕ್ಷಗಳು ವಿವಿಧ ರೀತಿಯಲ್ಲಿ ಸ್ಟ್ರಾಟಜಿಗಳನ್ನು ಮಾಡ್ತವೆ, ತಂತ್ರವನ್ನು ಹೆಣಿತವೆ, ಪ್ರತಿತಂತ್ರವನ್ನು ರೂಪಿಸ್ತವೆ. ಅದೇ ರೀತಿ ಬಿಹಾರದಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿಯೂ ಕೂಡ ಒಂದು ಕಡೆ ಇಂಡಿ ಒಕ್ಕೂಟ, ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಒಳಗೊಂಡಂಥ ಇಂಡಿ ಒಕ್ಕೂಟ, ಮತ್ತೊಂದು ಕಡೆ ಎನ್ ಡಿ ಎ ಒಕ್ಕೂಟ. N D A B J P ಮತ್ತು ನಿತೀಶ್ ಕುಮಾರ್ ಮತ್ತು ಎಲ್ ಜೆ ಪಿ ಅವರ ಯಾರು ಚಿರಾಗ್ ಪಾಸ್ವಾನ್ ಅವರ ಪಾರ್ಟಿ, ಈ ಒಕ್ಕೂಟಗಳ ಮಧ್ಯೆ ತೀವ್ರ ಹಣಾಹಣಿ ನಡೆದು ಹೋಯಿತು. ಮೊದಲ ಹಂತದ ಮತದಾನ ಮುಗಿದಿದೆ, ಇನ್ನೊಂದು ಹಂತದ ಮತದಾನಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಆದರೆ ಈ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಹಾರ ಎಲೆಕ್ಷನ್ನಲ್ಲಿ ಸ್ಟ್ರಾಟಜಿಗಳನ್ನು ರೂಪಿಸಿ ಅದನ್ನ ಗೆಲುವಿನ ಕಡೆ ತಿರುಗಿಸಿದ್ದು ರಾಹುಲ್ ಗಾಂಧಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ವೋಟ್ ಚೋರಿ ಬಿಹಾರದಲ್ಲಿ ಕಮಾಲ್ ಮಾಡಿದೆ. ಎಸ್ ವೀಕ್ಷಕರೇ, ಇದು ಎಕ್ಸ್ಕ್ಲೂಸಿವ್ ಸ್ಟೋರಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಬಿಹಾರದಲ್ಲಿ ವೋಟ್ ಚೋರಿ ಕಮಾಲ್ ಮಾಡಿದೆ. ವೋಟ್ ಚೋರಿ ಅಂದ್ರೆ ವೋಟ್ ಚೋರಿ ಮಾಡಿ ಗೆಲ್ಲೋದಕ್ಕಿಂತ ವೋಟ್ ಚೋರಿ ವಿಚಾರವನ್ನ ಸಮಾಜದ ಮುಖ್ಯವಾಹಿನಿಗೆ ತಂದು ಜನರಲ್ಲಿ ಅದರ ಬಗ್ಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿ ಮತದಾನದ ಮಹತ್ವವನ್ನ ಸಾರಿದ್ದು ಎಲ್ಲೋ ಜನರಲ್ಲಿ ಒಂದು ಮತದಾನದ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಬೇಕು ಅನ್ನುವಂಥ, ಮೂಡಿಸ್ಬೇಕು ಅನ್ನುವಂತಹ ಏನು ಉದ್ದೇಶ ಇತ್ತು ಅದು ಸಫಲವಾಗಿದೆ ಬಿಹಾರದಲ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಬಿಹಾರದಲ್ಲಿ ಅತಿ ಹೆಚ್ಚಿನ ಮತದಾನ ಆಗಿದೆ. ಈ ಮತದಾನ ಎಲ್ಲ ಇಂಡಿ ಒಕ್ಕೂಟದ ಪರವಾಗಿ ಆಗಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಇದ್ದಾರೆ. ಈ ವೋಟ್ ಚೋರಿ ವಿಚಾರವನ್ನ ಬಿಹಾರ ಚುನಾವಣೆಯ ಹಿಂದಿನ ದಿನ ಕೂಡ ಹರಿಯಾಣದ ವೋಟ್ ಚೋರಿ ವಿಚಾರವನ್ನ ರಾಹುಲ್ ಗಾಂಧಿ ಪ್ರಸ್ತುತಪಡಿಸಿದ್ರು. ಮಾಧ್ಯಮಗಳಲ್ಲೆಲ್ಲ ಸುದ್ದಿ ಆಯಿತು. ಈ ಸುದ್ದಿಯಿಂದ ಎರಡು ರೀತಿಯ ಉಪಯೋಗ ಕಾಂಗ್ರೆಸ್ಗೆ ಬಿಹಾರದಲ್ಲಿ ಆಯಿತು. ಮೊದಲನೇದು, ಅಲ್ಲಿಯ ಯುವಕರು, ಬುಡಕಟ್ಟು ಜನಾಂಗದವರು, ಹಿಂದುಳಿದವರು, ಸಮಾಜದ ಕೆಳಸ್ತರದಲ್ಲಿರುವಂಥವರು ವೋಟ್ ಚೋರಿ ಬಗ್ಗೆ ಸ್ವಲ್ಪ ಅಲರ್ಟ್ ಆದರು, ಮತದಾನ ಮಾಡಬೇಕು ಅನ್ನುವ ತೀರ್ಮಾನಕ್ಕೆ ಬಂದರು, ಅಥವಾ ಅವ್ರ ಓಟನ್ನು ಯಾರೋ ಹಾಕ್ತಾರಲ್ಲ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದರು. ಅದೇ ರೀತಿ ವೋಟ್ ಚೋರಿ ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ ಅನ್ನುವಂಥ ಯಾರ ಮೇಲೆ ಆರೋಪ ಬರ್ತಾ ಇತ್ತಲ್ಲ ಅವರು ಸ್ವಲ್ಪ ಭಯಭೀತರಾದರು. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬೀಳುವ ಭಯ ಇತ್ತು. ಈ ರೀತಿ ಆಗದೆ ಇರೋ ಥರ ನೋಡ್ಕೊಳ್ಳೋಂಥ ಒತ್ತಡ ಇತ್ತು. ಹಾಗಾಗಿ ಅದರಲ್ಲಿ ಸಫಲರಾದಂತಹ ರಾಹುಲ್ ಬಿಹಾರದಲ್ಲಿ ತಮಗೆ ಬೇಕಾಗಿರುವಂಥ ರಿಸಲ್ಟ್ ಪಡೆಯುವತ್ತ ದಿಟ್ಟ ಹೆಜ್ಜೆ ಇಟ್ಟಿದ್ರು. ಅದರಲ್ಲಿ ಅವರು ಸಕ್ಸಸ್ ಆದರು ಅನ್ನುವಂತಹ ಮಾತುಗಳಿವೆ. ಆದರೆ ವಾಸ್ತವವಾಗಿ ಬಿಹಾರದಲ್ಲಿ ಆಗಿದ್ದೇನು? ವಾಸ್ತವವಾಗಿ ಬಿಹಾರದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚಾಗಲಿಕ್ಕೆ ಕಾರಣ ಏನು? ಇಲ್ಲಿ ಅಮಿತ್ ಶಾ ಅವರ ಲೆಕ್ಕಾಚಾರ ಯಾವ ರೀತಿ ತಲೆ ಕೆಳಗಾಯಿತು?
ಒಂದು ಹಂತದಲ್ಲಿ ಮೂವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಬಿಜೆಪಿಯ ಅಭ್ಯರ್ಥಿಗಳು ಪ್ರಚಾರಕ್ಕೆ ತೆರಳಿದ ಸಂದರ್ಭದಲ್ಲಿ ಸ್ಥಳೀಯರು, ಸ್ಥಳೀಯ ನಿವಾಸಿಗಳು ಅವರನ್ನ ಪ್ರಚಾರ ಮಾಡದೆ ಮಾಡದೇ ಇರೋ ಥರ ಪ್ರತಿರೋಧ ತೋರಿಸಿ ಅವ್ರನ್ನ ವಾಪಸ್ ಕಳಿಸ್ತಾ ಇದ್ರು. ಅವರನ್ನ ಅವರ ಕಾರ್ಗಳಿಂದ, ವಾಹನಗಳಿಂದ ಇಳಿಲಿಕ್ಕೂ ಬಿಟ್ಟಿರಲಿಲ್ಲ, ಯಾವುದೇ ಪ್ರಚಾರ ಸಭೆಗಳಲ್ಲಿ ಭಾಗವಹಿಸ್ಲಿಕ್ಕೂ ಬಿಟ್ಟಿರಲಿಲ್ಲ. ಅಂತಹ ಒಂದು ವಿರೋಧ ಬಿಜೆಪಿಯ ವಿರುದ್ಧ ಈ ಬಾರಿ ಬಿಹಾರದಲ್ಲಿ ಕಾಣ್ತಾ ಇದೆ, ಕೇಳಿ ಬರ್ತಾ ಇದೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಬಿಹಾರದ ಉಪಮುಖ್ಯಮಂತ್ರಿಯವರನ್ನ ಮತದಾನದ ದಿನ ಪ್ರವೇಶ ಮಾಡ್ಲಿಕ್ಕೆ ಬಿಟ್ಟಿರಲಿಲ್ಲ. ಅವರು ಊರಿನಲ್ಲೇ ಯಾವುದೇ ಕಾರಣಕ್ಕೂ ಬರಬೇಡಿ ಅಂತ ಹೇಳಿ ಘೇರಾವ್ ಹಾಕಿದ್ರು. ಅವರು ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋದ್ರು. ಈ ರೀತಿಯ ತೀವ್ರ ವಿರೋಧ ಈ ಬಾರಿ ಬಿಜೆಪಿಯ ವಿರುದ್ಧ ಬಿಹಾರದಲ್ಲಿ ಕಾಣ್ತಾ ಇದೆ. ಈ ವಿರೋಧವನ್ನ ಸರಿಯಾಗಿ ಅರ್ಥೈಸಿಕೊಂಡು ಸಮಸ್ಯೆಗೆ ಪರಿಹಾರ ಕಂಡುಕೊಂಡಂತಹ ರಾಹುಲ್ ಗಾಂಧಿ ಈ ವೋಟ್ ಚೋರಿ ವಿಚಾರವನ್ನ ಮುನ್ನೆಲೆಗೆ ತಂದು, ಅದರ ಜೊತೆಗೆ ಕರ್ನಾಟಕದಲ್ಲಿ ಯಾವ ರೀತಿ ಗ್ಯಾರಂಟಿ ಯೋಜನೆಗಳು, ಗ್ಯಾರಂಟಿ ವಿಚಾರಗಳನ್ನು ಇಟ್ಕೊಂಡು ಚುನಾವಣೆಯನ್ನ ಗೆದ್ರು, ಅದೇ ರೀತಿಯ ತಂತ್ರಗಳಲ್ಲಿ ಒಂದು ಫಿಫ್ಟಿ ಪರ್ಸೆಂಟನ್ನು ಬಿಹಾರದಲ್ಲೂ ಕೂಡ ರೂಪಿಸಿದ್ರು. ಮಹಿಳೆಯರಿಗೆ ಹೆಚ್ಚಿನ ಯೋಜನೆಗಳನ್ನು ರೂಪಿಸಿದ್ರು. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಮತಗಳನ್ನು ತನ್ನ ಕಡೆ ತಿರುಗಿಸಿಕೊಳ್ಳುವಲ್ಲಿ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಸಫಲರಾಗಿದ್ದಾರೆ ಅನ್ನುವಂತಹ ಮಾತು. ಮತ್ತೊಂದು ಪ್ರಮುಖ ಬೆಳವಣಿಗೆ ಏನು, ಮತ್ತೊಂದು ಲಾಭ ತಂದುಕೊಟ್ಟಿದ್ದು ಹೇಗೆ ಇಂಡಿ ಒಕ್ಕೂಟಕ್ಕೆ ಅಂದರೆ, ಇಂಡಿ ಒಕ್ಕೂಟದ ಒಮ್ಮು ಒಮ್ಮತದ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ತೇಜಸ್ವಿ ಯಾದವ್ ಅವ್ರನ್ನ ಪ್ರೊಜೆಕ್ಟ್ ಮಾಡಿತ್ತು. ಆದರೆ ಈ ಈ ಕಡೆ ಎನ್ ಡಿ ಎದಿಂದ ನಿತೀಶ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಿ ಪ್ರೊಜೆಕ್ಟ್ ಮಾಡಲಾಗಲಿಲ್ಲ. ಇದು ಸ್ವತಃ ನಿತೀಶ್ ಅವ್ರಿಗೂ ಕೂಡ ಬೇಜಾರಾಗಿತ್ತು. ಮತ್ತೊಬ್ಬ ಏಕನಾಥ್ ಶಿಂದೆ ನಿತೀಶ್ ಆಗ್ತಾರೇನೋ ಬಿಹಾರದಲ್ಲಿ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಇದೆಲ್ಲೋ ನಿತೀಶ್ ಅವರ ಬೆಂಬಲಿಗರಲ್ಲಿ ಸ್ವಲ್ಪ ಆತ್ಮಸ್ಥೈರ್ಯವನ್ನು ಕಡಿಮೆ ಮಾಡಿತ್ತು. ಮತ್ತೆ ನಿತೀಶ್ ಅವರ ಉತ್ತರಾಧಿಕಾರಿ ಯಾರೂ ಇಲ್ಲ, ನಿತೀಶ್ ಅವರಿಗೆ ವಯಸ್ಸಾಯಿತು ಅನ್ನುವಂತಹ ಮಾತುಗಳು ಕೂಡ ಬಿಹಾರದಲ್ಲಿ ಈ ಬಾರಿ ಹೆಚ್ಚಿನ ಪ್ರಭಾವವನ್ನು ಬೀರಿದ್ವು. ಬಿಹಾರ್ ನನ್ ಬಿಹಾರದಲ್ಲಿ ನಿತೀಶ್ ನಂತರ ಯಾರು ಅನ್ನುವಂಥ ಪ್ರಶ್ನೆಗೆ ಸ್ವತಃ ನಿತೀಶ್ ಬಳಿಯೇ ಉತ್ತರ ಇರಲಿಲ್ಲ.
ಇಂಥ ಸಮಯದಲ್ಲಿ ಜನ ನಿತೀಶ್ ವಿರುದ್ಧ ಅಲ್ಲಿ ಮತದಾನ ಮಾಡಿದ್ರು ಅನ್ನುವಂಥ ಮಾತು ಬರುತ್ತೆ. ಈ ಎಲ್ಲದಕ್ಕೂ ಹೆಚ್ಚಿಗೆ ದಿನ ಕಾಯಬೇಕಾಗಿಲ್ಲ. ನವೆಂಬರ್ ಹದಿನಾಲ್ಕು ರಿಸಲ್ಟ್ ಬಂದೇ ಬರುತ್ತೆ, ಅಲ್ಲಿಯವರೆಗೂ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ಓಟ್ ಚೋರಿ ಕಮಾಲ್ ಎಕ್ಸ್ಕ್ಲೂಸಿವ್ ಕಾರ್ಯಕ್ರಮ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.